Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಂಡೇ ಎಪಿಸೋಡು ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿತ್ತು ಎಪಿಸೋಡು. ಅದಲ್ಲದೆ ನನಗೆ ಕೆಲವೊಂದು ಹೊಸ ಹೊಸ ವಿಷಯಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಕೇಳತ್ತಿಗೆ ನನಗೇ ಆಶ್ಚರ್ಯ ಆಗ್ತಾ ಇದೆ. ಏಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿಗಳ ಕತೆ ಓಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಒಂದು ಸಂಡೇ ಎಪಿಸೋಡ್ ಏನಿದೆ ಸ್ನೇಹಿತರೆ, ಒಂದು ಕ್ಲಿಯಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಂತೀನಿ. ಯಾಕೆ ಅಂತಂದರೆ ಕೆಲವೊಂದು ಕಂಟೆಸ್ಟೆಂಟ್ಗಳಿಗೆ ಖಂಡಿತವಾಗ್ಲೂ ಒಂದು ಕ್ಲಿಯಾರಿಟಿ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಓಕೆ, ನಮ್ಮ ಹೆಸರು ಎಲ್ಲೂ ಬರ್ತಿಲ್ಲ ಅಂತಂದರೆ ನಾವು ನಮ್ಮ ಒಂದು ಗೇಮು ಪ್ರೇಕ್ಷಕರಿಗೆ ಕಾಣಿಸ್ತಿಲ್ಲ ಅಂತ ಅವ್ರಿಗೊಂದು ಮನವರಿಕೆ ಆಗಿದೆ ಅನ್ನೋದು ನನಗೆ ಗೊತ್ತಾಯಿತು. ಓಕೆ, ಎಪಿಸೋಡ್ ಸ್ಟಾರ್ಟಿಂಗಿಗೆ ಬರೋಣ. ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ನಮ್ಮ ಅಶ್ವಿನಿ ಗೌಡ ಅವರು ರಿಷಾಗೆ ಬುದ್ಧಿವಾದ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬುದ್ಧಿವಾದ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದಕ್ಕಿಂತನೂ ಏನು ಜಾನ್ವಿ ಅವರು ಕಮೆಂಟ್ ಮಾಡಿರ್ತಾರಲ್ವ ನಿನ್ನೆ, ಗಿಲ್ಲಿ ನಟ ಚಂದ್ರಪ್ರಭಾ ಜೊತೆ ನೀನು ಆಡೋದು ನಮಗೊಂಥರ ಅಸಹ್ಯ ಹುಟ್ಟಿಸುತ್ತೆ ಅಂತ, ಅದನ್ನು ಅಶ್ವಿನಿ ಗೌಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಂದರೆ ಜಾನ್ವಿ ಕೂಡ ಅದೇ ಮಾಡೋದು, ಗಂಟೆಗಟ್ಟಲೆ ಅವರು ಕೂಡ ಮಾತಾಡ್ತಾ ಇರ್ತಾರೆ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನೀನು ಆರಾಮಾಗಿರು ಅಂತ. ಇಲ್ಲಿ ನನಗೆ Ashwini Gowda she is very planned, ತುಂಬ ಪ್ಲ್ಯಾನ್ ಮಾಡ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅವ್ರು ಎಷ್ಟು ಚೆನ್ನಾಗಿ ರಿಷಾ ಗೌಡನ್ನ ಬುಟ್ಟಿಗೆ ಹಾಕೊಂಡ್ರು ಅಂದರೆ ಈಸಿಯಾಗಿ ಬುಟ್ಟಿಗೆ ಹಾಕೊಂಡ್ರು, ಈಸಿಯಾಗಿ ಸಾಂತ್ವನ ಹೇಳ್ದಂಗೂ ಆಗಬೇಕು ಆಯಿತಾ, ಈ ಕಡೆ ಚುಡ್ದಂಗೂ ಆಗಬೇಕು ಆಯಿತಾ, ಸೂಪರಾಗಿ ಬುಟ್ಟಿಗೆ ಹಾಕೊಂಡ್ರು ರಿಷಾ ಗೌಡನ ಅಶ್ವಿನಿ ಗೌಡ. ನಿಜವಾಗ್ಲೂ ಸೂಪರಾಗಿ ಸೂಪರ್. ನನಗೆ ಇನ್ನೂ ಒಂದು ಅರ್ಥ ಆಗ್ತಾ ಇಲ್ಲ, ಏನು ಗೊತ್ತಾ, ಅಶ್ವಿನಿ ಗೌಡ ಯಾಕೆ ಆಯಿತಾ ಬಿಗ್ ಬಾಸ್ ಮನೇಲಿ ಇಷ್ಟು ದುರಂಕಾರದಿಂದ ಮೆರೀತಿದ್ದಾರೆ, ಆದರೂ ಕೂಡ ಬಿಗ್ ಬಾಸ್ ಟೀಮ್ ಏನು ಕೇಳ್ತಿಲ್ಲ ಅಂತ ನಾವು ಅಂದ್ಕೊಳ್ತಾ ಇದೀವಲ್ಲ. ಸುದೀಪ್ ಸರ್ ಅವರೇನೆ ಒಂದು ಪಿಕ್ ತೋರಿಸ್ಬಿಟ್ಟು, ಜೈಲ್ ಮೇಲ್ಗಡೆ ಅವ್ರು ಕೂತಿರೋದನ್ನ ತೋರಿಸ್ಬಿಟ್ಟು ನಮ್ಗೆ ಹೇಳ್ತಿದ್ದಾರೆ, ಏ ನೀವೇನಿಲ್ಲಿ ಇಲ್ಲಿ ಬಡ್ಕಂತಾ ಇದ್ದೀರಾ ಹೊರಗಡೆ ಬದನೆಕಾಯಿ, ನೀವೇನು ಬಡ್ಕಂತಾ ಇದ್ದೀರಾ, ಅಶ್ವಿನಿ ಗೌಡ ಅವ್ರು ನೋಡಿ ಅವ್ರು ಕಂಟೆಂಟ್ ಕೊಡ್ತಾ ಇದ್ದಾರೆ, ಹಾಗಾಗಿ ನೀವೇನೇ ಬಡ್ಕೊಂಡ್ರು ಬಿಗ್ ಬಾಸ್ ಟೀಮ್ ಅವ್ರು ಅಶ್ವಿನಿ ಗೌಡನ ಇಟ್ಕೊಂತಾರೆ ಅಂತೇಳಿ ಅವರೇ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಅವ್ರದ್ದೇ ಓಪನ್ ಸ್ಟೇಟ್ಮೆಂಟ್ ನಮ್ಮ ಸುದೀಪ್ ಸರ್ ಅವ್ರದ್ದು. ಓಕೆ, ನೆಕ್ಸ್ಟು ರಘು ವಿಷಯಕ್ಕೆ ಬರೋಣ. ಬಾತ್ರೂಮಲ್ಲಿ ಆಯ್ತಾ, ಅಂದ್ರೆ ಸಾರಿ ವಾಶ್ರೂಮಲ್ಲಿ ರಘು ಆಯ್ತಾ, ನಾನು ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡಗೂ ರಘುಗೂ ಲವ್ ನಡೀತಾ ಇದೆ ಅಂತ ನನಗೆ ಚಂದ್ರಪ್ರಭಾ ಹೇಳೋ ತನಕ ಸೀರಿಯಸ್ ಆಗಿ ನಂಗೆ ಗೊತ್ತಿಲ್ಲ. ಪ್ರಾಮಿಸ್, ನಾನು ಈ ಟಾಪಿಕ್ ಬಗ್ಗೆ ಮಾತನಾಡ್ತೀನಿ ಅಂತಾನೂ ಕೂಡ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಯಾಕೆ ಗೊತ್ತಾ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋವಷ್ಟು ಟೈಮ್ ಇಲ್ಲ. ಇಂಡಿಯಾದಲ್ಲಿ ಇದ್ದಿದ್ರು ಮೋಸ್ಟ್ಲಿ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಲೈವಲ್ಲೆಲ್ಲ ನೋಡ್ತಿದ್ನೇನೋ, ಅವಾಗ ಟೈಮ್ ಇರೋದು ನೋಡ್ತಾ ಇದ್ದೆ. ಬಟ್ ಈಗ ನಾವೇ ಆಯಿತಾ ಎಂತ ಹೇಳ್ತಿರಲ್ಲ, ಹೊಟ್ಟೆ ಪಾಡಿಗೆ ಬಂದಿರೋದು ನಾವೇನೆ. ಹಂಗಾಗಿ ನಾವು ಕೆಲಸಕ್ಕೆ ಆಯಿತಾ ತುಂಬ ಪ್ರಾಮುಖ್ಯತೆ ಕೊಡಬೇಕು. ಓಕೆ, ಹಂಗೋ ಹಿಂಗೋ ಎಪಿಸೋಡನ್ನು ನೋಡ್ತೀವಿ. ಓಕೆ, ಆದರೆ ವಾಶ್ರೂಮಲ್ಲಿ ಅಶ್ವಿನಿಯವರು ಫುಲ್ಲು ಬ್ಲಶ್ ಆಗ್ತಾ ಇದ್ದಾರೆ. ಅಶ್ವಿನಿ ಗೌಡ ರಘು ಹತ್ರ ಮಾತನಾಡತ್ತಿಗೆ ಫುಲ್ಲು, ಅಂದರೆ she total ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ರಘು ಮತ್ತು ಸೂರಜ್ ಇಬ್ಬರನ್ನೂ ಬುಟ್ಟಿಗೆ ಹಾಕೊಂಡಿದ್ದಾರೆ. ಈಗ ಅಶ್ವಿನಿ ಗೌಡ ಸೈಡೇ ಇದ್ದಾರೆ ರಘು ಮತ್ತು ಸೂರಜ್. ನಾ ಸೂರಜನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ಥರ ಅಶ್ವಿನಿ ಗೌಡ ಬುಟ್ಟಿಗೆ ಸೂರಜ್ ಬೀಳ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಇವತ್ತು ಸೂರಜ್ ಗೌಡ ಅಶ್ವಿನಿ ಗೌಡ ಬುಟ್ಟಿಯಲ್ಲಿದ್ದಾರೆ. ರಘು ವಿಷಯಕ್ಕೆ ಬಂದ್ರೆ ರಘು ಆಲ್ಮೋಸ್ಟ್ ಅಶ್ವಿನಿ ಗೌಡ ಕಡೆ ಫುಲ್ ವಾಲ್ ಬಿಟ್ಟಿದ್ದಾರೆ. ಅದು ಬೇರೆ ಚಂದ್ರಪ್ರಭರು ಹೇಳ್ತಾರೆ ಅಶ್ವಿನಿ ಗೌಡ ರಘು ಅವ್ರದ್ದೇನೋ ಲವ್ ನಡೀತಾ ಇದೆ ಅಂತ. ಅಯ್ಯೋ ದೇವ್ರೇ, ಇದೇನಪ್ಪ ಇದು ಅನ್ನಿಸ್ಬಿಡ್ತು. ಯಾಕೆಂತಂದ್ರೆ ನಿಜವಾಗ್ಲೂ Ashwini Gowda centre of attraction ಆಗಕ್ ನೋಡ್ತಾ ಇದ್ದಾರೆ ಅವರು. ಅವರು ನೀವು ನಂಬ್ತೀರೋ ಇಲ್ವೋ, ನಮ್ಗೆ ಈಗ ಗೊತ್ತಾಗ್ತಾ ಇದೆ ಅಶ್ವಿನಿ ಗೌಡ ಆಯ್ತಾ ಬಿಗ್ ಬಾಸ್ ಮನೇಲಿ ಎಲ್ಲರನ್ನೂ ಅವ್ರ ಕೈಲಿ ಇಟ್ಕೊಳ್ತಾ ಇದ್ದಾರೆ ಅವರು. ಅವ್ರು ಎಲ್ಲರನ್ನೂ ಕಾಯಿನ ಅವರೇ ನಡೆಸ್ತಾ ಇದ್ದಾರೆ. ಅಲ್ಲ, ರಘುಂದು ಅಶ್ವಿನಿ ಗೌಡ ಅವ್ರದ್ದು ಅಕಸ್ಮಾತ್ ಲವ್ ಸ್ಟಾರ್ಟ್ ಆಯ್ತು ಅಂತಾನೆ ಇಟ್ಕೊಳ್ಳಿ, ನಿಜವಾಗ್ಲೂ ಈ ಏನು ಹೆಂಗ್ ಕಪಲ್ಸ್ ಇದಾರಲ್ಲ ಅವ್ರು ಎಲ್ಲರಿಗಿಂತ ಸೂಪರ್ ಡೂಪರ್ ಆಗಿ ಓಡುತ್ತೆ ಇದು ಸ್ಟೋರಿ, ನೆಕ್ಸ್ಟ್ ಲೆವೆಲಲ್ಲಿ ಓಡುತ್ತೆ. ರಘು ಸೂರಜ್ ಆಲ್ರೆಡಿ ಅಶ್ವಿನಿ ಗೌಡ ಬುಟ್ಟಿಲಿ ಇದ್ದಾರೆ ಅವರು, ಅವ್ರ ಟೀಮ್ ಬಕೆಟ್. ಸೂರಜ್ಜು ರಘು ಅಶ್ವಿನಿ ಗೌಡ ಬಕೆಟ್ ಅಂತಾನೆ ಕರಿಬೇಕು. ಅವ್ರು ಆಲ್ರೆಡಿ ಅವು ಅಶ್ವಿನಿ ಗೌಡನ ಕಡೆ ಅಶ್ವಿನಿ ಕೈಯಲ್ಲಿ ಇದ್ದಾರೆ ಅವರು. ನೀವು ನನ್ನ ರಿವ್ಯೂನ ನೀವು ಹೆಂಗೆ ತಗೊಳ್ತೀರೋ ಅನ್ನೋ ಗೊತ್ತಿಲ್ಲ. ನಾನು ನಿನ್ನೆನೇ ಹಾಕಿದ್ದೆ, ನೋ ಎಲಿಮಿನೇಷನ್ನು, ಎಲಿಮಿನೇಷನ್ ಇಲ್ಲ ಈ ವಾರ, ಎಲಿಮಿನೇಷನ್ ಇಲ್ಲ, ನೋ ಎಲಿಮಿನೇಷನ್ ಅಂತ. ಅದೇ ನಮ್ದನ್ನು ಯಾರೂ ನೋಡಲ್ಲ, ನಮ್ಗೆ ವ್ಯೂಸು ಬರಲ್ಲ, ಯಾರೂ ನೋಡಲ್ಲ. ನಾನು ನೋ ಎಲಿಮಿನೇಷನ್, ನಾನು ಕೆಲವೊಂದು ವಿಷಯ ನಾನು ಮೊದಲೇ ಹಾಕಿರ್ತೀನಿ ಆಯಿತಾ, ಯಾರೂ ನೋಡಲ್ಲ. ಕೆಲವರು ಆಯಿತಾ ಏನೇನೆಲ್ಲ ಹಾಕಿರ್ತಾರೆ, ಅವರಿಗೆಲ್ಲ ತುಂಬ ವ್ಯೂಸ್ ಬರ್ತಾ ಇರುತ್ತೆ ಆಯಿತಾ. ನನ್ನ ಫ್ರೆಂಡ್ಸ್ ಹೇಳ್ತಿರ್ತಾರೆ ಹಂಗಂತ, ಅಯ್ಯೋ ಯಾಕಮ್ಮ ಮಾಡ್ತೀಯ ಬಿಡು, ಯಾಕೆ ಇಲ್ಲ, ನಾನು ಇದು ನನ್ನ ಪ್ಯಾಷನ್, ಬಿಗ್ ಬಾಸ್ ರಿವ್ಯೂ ಮಾಡೋದು ನನ್ನ ಪ್ಯಾಷನ್ನು, ನನಗಿಷ್ಟ, ನನಗೆ ಹಂಗಾಗಿ ಮಾಡ್ತೀನಿ ಅಂತ ಆಯಿತಾ. ಓಕೆ, ಈ ವಿಷಯ ಆಯಿತಾ. ಅದಾದಮೇಲೆ ನಮ್ಮ ಇದೇ ಅಶ್ವಿನಿ ಗೌಡ ಸೂರಜ್ ಮತ್ತು ರಾಶಿಕಾ ಬಗ್ಗೆ ಮಾತನಾಡ್ತಾರೆ. ಅಂದರೆ ರಾಶಿಕಾ ಸೂರಜ್ ಅವ್ರದ್ದು ಒಂದು ಲವ್ ಸ್ಟೋರಿ ನಡೀತಿದೆ, ಅದನ್ನು ಅವ್ರು ಬೇರೆ ಥರ ಪೋಟ್ರೆ ಮಾಡಿ ಮಾತಾಡಿದ್ರು ಅಶ್ವಿನಿ ಗೌಡ. ಅದು ಸಮಯ ಬಂದಾಗ ನಾನು ನಿಮಗೆ ಹೇಳ್ತೀನಿ, ಅದು ಬೇಡ ಈಗ. ಅಶ್ವಿನಿ ಗೌಡ ಸೂರಜ್ಜು ನನ್ನ ಕಡೆ ಇರಬೇಕು, ರಾಶಿಕಾ ನನ್ನ ಕಡೆ ರಾಶಿಕನ ಬಗ್ಗೆ ಅಶ್ವಿನಿ ಗೌಡ ಅಂತ ಒಪಿನಿಯನ್ ಏನಿಲ್ಲ.
ಬಟ್ ಸೂರಜ್ಗೆ ನಿಜವಾಗ್ಲೂ ರಾಶಿಕನ ಮೇಲೆ ಲವ್ ಇದೆ ಅಂತ ನಂಗೆ ಅನ್ಸುತ್ತೆ. ಯಾಕೆ ಅಂತಂದರೆ ರಾಶಿಕಾ ಏನು ಫೇಕ್ ಎಲಿಮಿನೇಷನ್ ಅಂತ ಹೊರಗಡೆ ಹೋಗ್ಬೇಕಾದ್ರೆ ತುಂಬ ಆಯ್ತಾ ಟೈಟಾಗಿ ಹಗ್ಗೆಲ್ಲ ಮಾಡಿ ತುಂಬ ಅಂದರೆ ಆ ಲವ್ನ ಎಕ್ಸ್ಪ್ರೆಸ್ ಮಾಡಿದರು. ಅದು ನನಗಿಷ್ಟ ಆಯಿತು. ಅಂದರೆ ರಾಶಿಕನ ಬಗ್ಗೆ ಸೂರಜ್ ಅವರಿಗೆ ಲವ್, ಸಾಫ್ಟ್ ಕಾರ್ನರೋ what ever ಅದನ್ನ ಎಕ್ಸ್ಪ್ರೆಸ್ ಮಾಡಿದ ರೀತಿ ಇದೆಯಲ್ವಾ, ಅಂದರೆ ಟೈಟಾಗಿ ಹಗ್ ಮಾಡಿ ಮಿಸ್ you ಅನ್ನೋ ರೀತಿ, ಅದೇ ರೀತಿ ಫೇಕ್ ಎಲಿಮಿನೇಷನ್ ನೋ ಎಲಿಮಿನೇಷನ್ ಅಂತ ಹೋದಾಗ ಓಡೋಗಿ ತಪ್ಕೊಂಡಿದ್ದಿರ್ಬೋದು, ಅದೆಲ್ಲವೂ ಕೂಡ ಓಕೆ. ಸೂರಜ್ಗೆ ರಾಶಿಕಾ ಮೇಲೆ ಲವ್ ಇದೆ ಅಂತ ಗೊತ್ತಾಗ್ತದೆ. ಬಟ್ ನನಗೆ ಒಂದೇ ಒಂದು ಮೈನಸ್ ಏನು ಸೂರಜ್ ಹತ್ರ ಅಂದರೆ ಅಶ್ವಿನಿ ಗೌಡ ಅವರ ಕೈಯಲ್ಲಿ ಸೇರ್ಕೊಂಡ್ಬಿಟ್ರ ಸೂರಜ್ ಅನ್ನೋದು ನನಗೆ ಅದು ಬೇಡ್ದಿತ್ತು. ಏಕೆಂದರೆ ಯಾವಾಗಲೂ ಅಷ್ಟೇ, ಒಬ್ಬ ಮಂತ್ರಿ ಕಾಯಿ ನಡೆಸ್ತಾನೆ ಅಂತ ಹೇಳ್ಬಿಟ್ಟು ಮಂತ್ರಿ ಜೊತೆ ಸೈನಿಕನಾಗೋದ್ಕಿಂತ ರಾಜನಾಗಕ್ಕೆ ನೋಡಬೇಕಿತ್ತು ಸೂರಜ್ ಅವರು. ಬಟ್ ಈ ಮಂತ್ರಿಯನ್ನು ಅಶ್ವಿನಿ ಗೌಡನ ಕೈ ಸೇರಿ ಸೈನಿಕನಾದರು. ಅದು ನನಗೆಲ್ಲೋ ಒಂಚೂರು ಬೇಜಾರಾಯಿತು. It's okay. Okay, next ನಮ್ಮ ಸುದೀಪ್ ಸರ್ ಅವರು ಆಯಿತಾ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳ ಜೊತೆ ಲವ್ ಲವ್ಕೆಂದ ಮಾತನಾಡಿದರು, ಫನ್ ಮಾಡಿದ್ರು, ಅದು ಎಲ್ಲದು ಓಕೆ, ಅದೆಲ್ಲ ಮಾಮೂಲಿ ಇದ್ದಿದ್ದೇನೆ. ಓಕೆ, ಅದಾದ ಮೇಲೆ ಕೆಲವೊಂದು ವಿಷಯಗಳನ್ನ ಮಾತನಾಡಿದರು ಸುದೀಪ್ ಸರ್ ಅವರು. ಅಂದರೆ ಯಾರ ಗೇಮು ಹೆಂಗಿದೆ ಅನ್ನೋದು, ಅಂದರೆ ಯಾರು ನಿಜವಾಗ್ಲೂ ಕೂಡ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ ಅಂತ, ಅಂದರೆ ಯಾರು ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ಮಾಡಿ ಪ್ರೇಕ್ಷಕರಿಗೆ ಗೆದ್ದಿದ್ದಾರೆ, ಓಕೆ ಅವ್ರು ಟ್ರೆಂಡಲ್ಲಿದ್ದಾರೆ ಅನ್ನೋ ಒಂದು, ಓಕೆ ಇವರು ನಿಜವಾಗ್ಲೂ ಇವ್ರು ಟ್ರೆಂಡಲ್ಲಿ ಇರ್ಬೋದು ಅಂತ. ನನ್ನ ಪ್ರಕಾರವಾಗಿ ನಾನು ಒಂದು ರಿವ್ಯೂವರ್ ಆಗಿ ಯಾರಪ್ಪ ಟ್ರೆಂಡಲ್ಲಿದ್ದಾರೆ ಅಂತ ನೋಡೋದಾದರೆ ಗಿಲ್ಲಿ ನಟ ರಕ್ಷಿತಾ, ರಕ್ಷಿತಾ ಗಿಲ್ಲಿ ನಟ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಪ್ರತಿದಿನ ಬರುವಂತಹ ಮೀಮ್ಸ್ ಆಗಿರ್ಬೋದು, ವಿಡಿಯೋ ಕ್ರಿಯೇಟಿಂಗ್ ಆಗಿರ್ಬೋದು, ಅವ್ರ ಬಗ್ಗೆ ಬರುವಂತಹ ಕೆಲವೊಂದು ಕ್ಲಿಪ್ಸ್ ಪ್ರತಿದಿನ ತುಂಬಾ ಸೋಷಿಯಲ್ ಮೀಡಿಯಾ ತುಂಬ ಓಡಾಡ್ತಾ ಇರುತ್ತೆ. ಆ ಸಾಂಗ್ಸ್ಗಳನ್ನ ಮಾಡ್ತಾ ಇದ್ದಾರೆ ಗಿಲ್ಲಿ ನಟನ ಬಗ್ಗೆ, ರಕ್ಷಿತನ ಬಗ್ಗೆ ಸಾಂಗ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಅವರಿಬ್ಬರು ಕೂಡ ಟ್ರೆಂಡಿಂಗಲ್ಲಿದ್ದಾರೆ. ರಕ್ಷಿತಾ ಮತ್ತು ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ ಅಂತೀನಿ. ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ. ಪ್ರೇಕ್ಷಕರ ಮನಸ್ಸನ್ನು ಗೆದ್ದು ನೋಡುವಂತಹ ಪ್ರೇಕ್ಷಕರನ್ನ ಎಂಗೇಜ್ ಆಗಿ ಇಡ್ತಾ ಇದ್ದಾರೆ ಗಿಲ್ಲಿ ನಟ ಮತ್ತೆ ರಕ್ಷಿತಾ. ಯಾಕೆಂದ್ರೆ ಸುದೀಪ್ ಸರ್ ಅವರು ಹೇಳಿದ ರೀತಿ ಆ ಕಾಯಿನ್ ಕದ್ದಿದ್ದನ್ನ ತೋರಿಸಿದ್ರಲ್ಲ, ಎಕ್ಸಲೆಂಟ್ ಎಕ್ಸಲೆಂಟ್. ಅಂದ್ರೆ ರಕ್ಷಿತನ್ ಗೇಮು ನೆಕ್ಸ್ಟ್ ಲೆವೆಲಲ್ಲಿದೆ. ಚಿಕ್ಕ ಹುಡುಗಿ ಆದರೂ ಕೂಡ ಗೇಮು ಅಂತ ಬಂದಾಗ ಎಲ್ಲರಿಗಿಂತ ಚಾಣಕ್ಯತನದಿಂದ ಗೇಮ್ ಆಡುವ ತಾಕತ್ತು ರಕ್ಷಿತನಲ್ಲಿದೆ. ಅದು ಸೂಪರ್ ಅನ್ನಿಸುತ್ತೆ. ಯಾಕೆಂದರೆ ಸುದೀಪ್ ಸರ್ ಅವರೇ ಒಂದು ಕ್ಲಿಪ್ ತೋರಿಸ್ತಾರೆ, ನಮ್ಮ ರಕ್ಷಿತ ಧನುಷ್ ಗೌಡ ಮಲ್ಗಿದ ಟೈಮಲ್ಲಿ ಕಾಯಿನ್ ಕದ್ದಿದ್ದು, ಅದೆಲ್ಲ ಸೂಪರ್. ಓಕೆನಾ, ಅವರಿಬ್ಬರೇ ತುಂಬ ಹೈಲೈಟ್ ಆಗಿರೋದು ಅವರಿಬ್ಬರೇ. ಓಕೆ, ಇಲ್ಲಿ ಅಶ್ವಿನಿ ಗೌಡ ಹೆಂಗೆ ಹೈಲೈಟ್ ಆದ್ರು ಅಂತ ನಾನು ನಿಮಗೆ ಒಂದು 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 ವರ್ಡಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅಶ್ವಿನಿ ಗೌಡ ಹೆಂಗೆ ಹೈಲೈಟ್ ಆದ್ರು ಅಂತ, ಅಶ್ವಿನಿ ಗೌಡ ವಿಲನ್ನೋ ಏನೋ, ಅಶ್ವಿನಿ ಗೌಡ ಡೇ ಒನ್ನಿನಿಂದ ಫ್ರೇಮಲ್ಲಿ ಬರಕ್ಕೆ ಸ್ಟಾರ್ಟ್ ಆದ್ರು. ಪ್ರತಿದಿನ ಪ್ರತಿದಿನ ಫ್ರೇಮಲ್ಲಿ ಇರ್ತಾರೆ ಅಶ್ವಿನಿ ಗೌಡ. ಅದು ಎಪಿಸೋಡಲ್ಲಿ ಆಗಿರ್ಬೋದು, ಲೈವಲ್ಲಿ ಆಗಿರ್ಬೋದು, ಪ್ರೋಮೋದಲ್ಲಿ ಪ್ರತಿದಿನ ಅಶ್ವಿನಿ ಗೌಡ ಒಂದು ಪ್ರೋಮೋ ಇರುತ್ತೆ. ಇದಿಲ್ಲ ಅಂತ ಹೇಳ್ಬಿಡಿ ಯಾರಾದರೂ. ಪ್ರತಿದಿನ ಒಂದು ತಿಂಗಳು ಆಯಿತು ಸ್ಟಾರ್ಟ್ ಆಗಿ ಶೋ, ಪ್ರತಿದಿನ ಅಶ್ವಿನಿ ಗೌಡದು ಒಂದು ಪ್ರೋಮೋ ಇಲ್ಲಿ ದಿನನೇ ಇಲ್ಲ. ಎಪಿಸೋಡಲ್ಲಿ ಕನಿಷ್ಠ ಪಕ್ಷ 10ರಿಂದ 15 ನಿಮಿಷ ಅಶ್ವಿನಿ ಗೌಡನ್ನೇ ತೋರಿಸ್ತಾರೆ. ಇದು ಇಲ್ಲ ಮೇಡಮ್ ನೀವು ಹೇಳ್ತಿರೋ ಸುಳ್ಳು ಅಂತಂದ್ರೆ ನಾನು ರಿವ್ಯೂ ಮಾಡೋದನ್ನೇ ಬಿಟ್ಬಿಡ್ತೀನಿ. ಇಲ್ಲ ನೀವು ಹೇಳ್ತಿರೋ ಸುಳ್ಳು ಮೇಡಮ್ ಅಂತಂದ್ರೆ ನಾನು ರಿವ್ಯೂ ಮಾಡೋದೇ ಬಿಟ್ಬಿಡ್ತೀನಿ, ನಾನು ರಿವ್ಯೂನೇ ಮಾಡಲ್ಲ. ಒಂದು ತಿಂಗಳು ಶೋ ಸ್ಟಾರ್ಟ್ ಆಗಿ ಆಯ್ತಾ 15 ನಿಮಿಷ ಆಯ್ತಾ ಅಶ್ವಿನಿ ಗೌಡ ಎಪಿಸೋಡಲ್ಲಿ ಇರ್ತಾರೆ, ಲೈವಲ್ಲಿ ಅವರೇ ಇರ್ತಾರೆ, ಪ್ರೋಮೋದಲ್ಲಿ ಅವರೇ ಇರ್ತಾರೆ. ನಾನು ಯಾಕೆ ಇದನ್ನೆಲ್ಲ ನಿಮಗೆ ಹೇಳ್ತಿದ್ದೀನಿ ಅಂದ್ರೆ, ಅಶ್ವಿನಿ ಗೌಡ ಹೆಂಗ್ ಹೈಲೈಟ್ ಆದ್ರು ಅಂತಂದ್ರೆ, ಅವರು ಕಂಟೆಂಟ್ ಕೊಡೋದನ್ನ ನಮ್ಮ ಬಿಗ್ ಬಾಸ್ ಅವರು ಎನ್ಕರೇಜ್ ಮಾಡಿದ್ರು. ಅವ್ರು ಬೇರೆಯವ್ರ ಹತ್ರ ದುರಂಕಾರವಾಗಿ ನಡ್ಕೊಂತಾರ, ಬೇರೆಯವ್ರಿಗೆ ಬೈತಾರ, ಅವ್ರು ದರ್ಪ ತೋರಿಸ್ತಾರ, ಅದು ಯಾವುದನ್ನು ಗಮನಿಸ್ಲಿಲ್ಲ Bigg Boss team. Okay, Ashwini Gowda ನಮಗೆ ಕಂಟೆಂಟ್ ಕೊಡ್ತಿದ್ದಾರೆ ಅಂತೇಳಿ ಬಿಗ್ ಬಾಸ್ ಟೀಮೇ ಒಂದು ಲೆವೆಲ್ಲಿಗೆ ಹೈಲೈಟ್ ಮಾಡ್ತು ಅಶ್ವಿನಿ ಗೌಡನ. ಹಾಗಾಗಿ ಇವತ್ತು Ashwini Gowda Bigg Boss Kannada season 12 centre of attraction ಆಗಿದ್ದಾರೆ. ಈ ಕಡೆ ಅಶ್ವಿನಿ ಗೌಡ ಗಿಲ್ಲಿ ಜೊತೆ ಏನಾದರೂ ಒಂದು ಫೈಟ್ ಆಯ್ತಾ, ಅಲ್ಲಿ ಅಶ್ವಿನಿ ಗೌಡ ಹೈಲೈಟ್. ಈ ಕಡೆ ರಘು ಜೊತೆ ಏನಾದರೂ ಒಂದು ಫೈಟ್ ಆಯ್ತಾ, ಅಲ್ಲಿ ಅಶ್ವಿನಿ ಗೌಡ ಹೈಲೈಟ್. ಈ ಕಡೆ ಕಾವ್ಯನ್ ಜೊತೆ ಏನಾದರೂ ಒಂದು ಫೈಟ್ ಆಯ್ತಾ, ಇಲ್ಲಿ ಅಶ್ವಿನಿ ಗೌಡ ಹೈಲೈಟ್. ಅಂದ್ರೆ ಈ ಇರುವಂತಹ ಅಷ್ಟೂ ಕಂಟೆಸ್ಟೆಂಟ್ಗಳ ಒಂದು ಕೇಂದ್ರ ಬಿಂದು ಅಶ್ವಿನಿ ಗೌಡ ಆಗಿದ್ದಾರೆ. ಅದನ್ನ ಮಾಡಿದ್ಯಾರು? ಅಲ್ಲಿರುವ ಕಂಟೆಸ್ಟೆಂಟುಗಳು. ಅಲ್ಲಿರುವ ಕಂಟೆಸ್ಟೆಂಟ್ಗಳು ಬಾಯಿ ಮುಚ್ಕೊಂಡಿದ್ದಕ್ಕೆ ಇವತ್ತು ಅಶ್ವಿನಿ ಗೌಡ ಅಟ್ರಾಕ್ಷನ್ ಆಗಿದ್ದಾರೆ, ಕೇಂದ್ರ ಬಿಂದು ಆಗಿದ್ದಾರೆ. ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಅವತ್ತೇ ತಿರುಗಿ ಬಿದ್ದಿದ್ರೆ, ಅಮ್ಮ ನೀನು ಸೈಡಿಗೆ ಹೋಗಮ್ಮ, ನಿನ್ ಥರ ನಾವು ಕಂಟೆಸ್ಟೆಂಟ್ ಹೊಂದಿದ್ರೆ ಇವತ್ತು ಅಶ್ವಿನಿ ಗೌಡ ಇಡೀ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಿರ್ಲಿಲ್ಲ. ಜನ ಅಡಿಕ್ಟ್ ಆಗಿದ್ದಾರೆ ಅಶ್ವಿನಿ ಗೌಡ ಪ್ರೋಮೋಗೆ, ಅಶ್ವಿನಿ ಗೌಡ ಎಪಿಸೋಡಲ್ಲಿ ಏನು ಮಾಡ್ತಾರೆ ಅಂತ ಕಾಯೋ ರೀತಿ ಆಯ್ತಾ ಅಡಿಕ್ಟ್ ಆಗಿದ್ದಾರೆ. ಅದನ್ನ ಮಾಡಿದ್ಯಾರು? ಅಲ್ಲಿರುವಂತಹ ಕಂಟೆಸ್ಟೆಂಟ್. ಸರಿನಾ? ಓಕೆ, ನೆಕ್ಸ್ಟು ನಿನ್ನ ಉಳಿದಂತಹ ಕಂಟೆಸ್ಟೆಂಟ್ಗಳು ಯಾಕೆ ಫ್ರೇಮಲ್ಲಿಲ್ಲ? ಫ್ರೇಮಲ್ಲಿ ಯಾಕಿಲ್ಲ? ಅವರಿಗೇನೆ ಅವ್ರ ಹೆಸರನ್ನು ತಗೊಳಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ ಅಂತಂದ್ರೆ ಅವ್ರು ಏನು ಮಾಡಿದ್ರು, ಡೇ ಒನ್ನಿನಿಂದ ಸಪ್ಪೆ ಮೋರೆ ಹಾಕೊಂಡು ಎಲ್ಲೋ ಒಂದ್ ಕಡೆ ಟೈಮ್ ಪಾಸ್ ಮಾಡ್ಕೊಂಡಿದ್ರು. ಬಿಗ್ ಬಾಸ್ ಏನ್ ಮಾಡಿದ್ರು, ಯಾರು ಕಂಟೆಂಟ್ ಕೊಡ್ತಾರೆ ಅವ್ರದನ್ನೇ ತುಂಬಾ ಚೆನ್ನಾಗಿ ತೋರಿಸಿದ್ರಿಂದ ಇವತ್ತು ಅವರೆಲ್ಲ ಡಮ್ಮಿ ಆದ್ರು. ಆಯ್ತಾ? ಇವತ್ತು ಧನುಷ್ ಗೌಡನ್ ಗೇಮು ಪ್ರೇಕ್ಷಕರಿಗೆ ಹೋಗಿ ಮುಟ್ಟಿಲ್ಲ, ಸ್ಪಂದನ ಸೋಮಣ್ಣನ ಗೇಮ್ ಮುಟ್ಟಿಲ್ಲ, ಅಭಿಷೇಕ್ ಗೇಮ್ ಮುಟ್ಟಿಲ್ಲ, ಮಾಳುವರ್ ಗೇಮ್ ಮುಟ್ಟಿಲ್ಲ. ಅವ್ರು ಯಾರು ಅವೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಲ್ಲ.
ಅಲ್ವಾ? ಇದನ್ನ ಮಾಡಿದ್ಯಾರು? ಕಂಟೆಸ್ಟೆಂಟ್ಗಳು. ಓಕೆ, ನೆಕ್ಸ್ಟ್ ಒಂದು ಇದನ್ನ ಮಡಕೆ ಇಟ್ಬಿಟ್ಟು ಅವ್ರ ಫೋಟೋ ಅಂಟಿಸಿ ಹೊಡಿಯೋದು, ಕರೆಕ್ಟಾಗಿ ಜೆನ್ಯೂನ್ ರೀಸನ್ ಹೇಳಿ ಹೊಡಿಯೋದು, ಸರಿನಾ? ಈ ಜೆನ್ಯೂನ್ ರೀಸನ್ ಹೇಳಿ ಅಶ್ವಿನಿಗೆ ಆಯ್ತಾ, ನಮ್ಮ ಕಾವ್ಯ ಅವರು ಒಂದು ರೀಸನ್ ಹೇಳ್ತಾರೆ, super, next level. Kavya rock, Ashwini Gowda shock ಅಂತಾರೆ ಓಪನ್ ಆಗಿ. ಈ ಅಮ್ಮ ಎಲ್ಲಾರು ನನಗೆ ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಂತಾಳೆ. ಫಸ್ಟ್ ಈ ಒಮ್ಮೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋದು ಕಲಿಬೇಕು ಅಂತೇಳಿ ಪಟ್ ಅಂತ ಹೊಡೆದ್ಲು ನೋಡು ಕಾವ್ಯ, ಸೂಪರ್ ಕಾವ್ಯ. ನನ್ನ ಕಾವ್ಯನ ನನಗೆ ಇದು ಒಂದೇ ನನಗೆ ಕಾವ್ಯ ಅಶ್ವಿನಿ ಗೌಡ ಉಪ್ಪು ಹಾಕಲ್ಲ, ಕಾವ್ಯ ಅಶ್ವಿನಿ ಗೌಡಗೆ ಉಪ್ಪು ಹಾಕಲ್ಲ, ನೀನು ಯಾವಳೆ ಅನ್ನೋ ಲೆಕ್ಕಕ್ಕಿದ್ದಾಳೆ ಕಾವ್ಯ. ನಂಗೆ ಸೂಪರ್ ಇಷ್ಟ. ಅವಳು ಯಾರನ್ನ ಬುಟ್ಟಿಗೆ ಹಾಕೊಂಡ್ರು ಅಶ್ವಿನಿ ಗೌಡ ಕಾವ್ಯನ ಬುಟ್ಟಿಗೆ ಆಗದ್ದೇ ಇಲ್ಲ, ಆಗ ಸಿಂಗಲಾಗಿ ಆಡ್ತಾಳೆ ಕಾವ್ಯ, ಅದು ನನಗೆ ಇಷ್ಟ ಆಯಿತು. ಅದಾದ ನಂತರ ಮಲ್ಲಮ್ಮ ನಾನು ತುಂಬ ಹೈಲೈಟ್ ಆಗ್ತಾರೆ ಅಂತ ಮಾಡಿದ್ದೆ. ಅವರು ಬಂದಿದ್ದು ದಿನದಿಂದ ಹಿಡಿದು ತುಂಬ ಚೆನ್ನಾಗಿ ಅವರೆಲ್ಲರ ಜೊತೆ ಮಿಂಗಲ್ ಆಗಿದ್ದು ಗೇಮ್ ಆಡಿದ್ದೆಲ್ಲ ನೋಡಿ ಯಾಕೋ ಮಲ್ಲಮ್ಮ ಮಕಡೆ ಆಗ್ಬಿಟ್ರು. ಇದಕ್ಕೆ ಕಾರಣ ಧ್ರುವಂತವ್ರಾ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಧ್ರುವಂತ್ ಅಂತೀನಿ. ಮಲ್ಲಮ್ಮನ ಮಲ್ಲಮ್ಮನ ಪಾಡಿಗೆ ಬಿಟ್ಬಿಡ್ಬೇಕಿತ್ತು. ಈಗ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇದಾರೋ ಇಲ್ವೋ ಅನ್ನೋ ಲೆಕ್ಕಕ್ಕೆ ಮಲ್ಲಮ್ಮ ಆಗೋಗಿದ್ದಾರೆ ಆಯ್ತಾ. ಮಲ್ಲಮ್ಮನ ಧ್ರುವಂತವ್ರು ಬಿಟ್ಬಿಡ್ಬೇಕಿತ್ತು, ಮಲ್ಲಮ್ಮನ ಪಾಡಿಗೆ ಮಲ್ಲಮ್ಮ ಗೇಮ್ ಆಡಕ್ಕೆ ಬಿಟ್ಬಿಡ್ಬೇಕಿತ್ತು. ಬಟ್ ಈಗ ಮಲ್ಲಮ್ಮ ಅಂತ ಹೈಲೈಟ್ ಏನಲ್ಲ, ಮಲ್ಲಮ್ಮನ ಜನ ಮರ್ತೋಗ್ತಾ ಇದ್ದಾರೆ, ಅಂದರೆ ಅಂತ ಹೈಲೈಟ್ ಆಗ್ತಾ ಇಲ್ಲ ಮಲ್ಲಮ್ಮ, ಸಿಂಗಲ್ ಆಗಿ ಆಡ್ಬೇಕಿತ್ತು. ಓಕೆ, ಇಲ್ಲಿ ಎಲ್ಲರೂ ಏನೋ ಕರೆಕ್ಟು ರೀಸನ್ ಕೊಡ್ತಾ ಇದ್ದೀರಾ, ಕರೆಕ್ಟಾಗಿ ಎಲ್ಲದನ್ನೂ ಮಾಡ್ತಿದ್ದೀರಾ. ಬಟ್ ನಾನು ಹೇಳ್ತಿರೋದೇನು ಗೊತ್ತಾ, ಯಾಕೆ ನೀವು ನಿಮ್ಮ ಚಾನ್ಸನ್ನು ಅಶ್ವಿನಿ ಗೌಡ ಬಿಟ್ಕೊಡ್ತಾ ಇದ್ದೀರಾ? ನಾನು ಅಲ್ಲಿರುವ ಕಂಟೆಸ್ಟೆಂಟಿಗೆ ಇದನ್ನೇ ಕೇಳ್ತಿರೋದು, ನಿಮ್ಮ ಚಾನ್ಸನ್ನು ಅಶ್ವಿನಿ ಗೌಡಗೆ ಬಿಟ್ಕೊಡ್ತಾ ಇದ್ದೀರಾ ನೀವು. ಅಭಿಷೇಕ್ ನಿಮಗೆಲ್ಲ ಏನಾಗಿದೆ? ಅಭಿಷೇಕ್, ಧನುಷ್ ಗೌಡ ನಿಮಗೆಲ್ಲ ಏನಾಗಿದೆ? ಇಳೀರಿ ಅಕ್ಕಾಡಕ್ಕೆ. ಸುದೀಪ್ ಸರ್ ಅದೇ ಹೇಳಿದ್ದು ಆಯ್ತಾ, ನಿಮ್ದು ಹೆಸರು ಬರ್ತಾ ಇಲ್ಲ ಅಂತಂದ್ರೆ ನೀವು ಅಕ್ಕಾಡಕ್ಕೆ ಇಳಿದಿಲ್ಲ, ನೀವು ಇನ್ನೂ ಗೇಮ್ ಆಡ್ತಿಲ್ಲ ಅಂತ ಅರ್ಥ. ಯಾವಾಗ ಗೇಮ್ ಆಡ್ತೀರಾ ನೀವೆಲ್ಲ? ಗೊತ್ತಿಲ್ಲ ನನಗೆ. ನಂಗೆ ಹೇಳ್ಬೇಕು ಅನಿಸ್ತು, ನಾನು ಹೇಳ್ದೆ. ಅದಾದ ನಂತರ ನಿನ್ನೇನು ಫೇಕ್ ಎಲಿಮಿನೇಷನ್ನು ನಮ್ಮೆಲ್ಲರಿಗೂ ಗೊತ್ತು, ನಾನು ಹೇಳಿದ್ದೆ ನೋ ಎಲಿಮಿನೇಷನ್ನು ಅಂತ. ಇಷ್ಟೇ ಇವತ್ತಿನ ಎಪಿಸೋಡು. ಇವತ್ತಿನ ಎಪಿಸೋಡಲ್ಲಿ ನನಗೆ ಒಂದು ಆಶ್ಚರ್ಯಕರ ಸಂಗತಿ, ರಘು ಮತ್ತು ಅಶ್ವಿನಿ ಗೌಡ ಲವ್ ಸ್ಟೋರಿ. ನೋಡೋಣ ಮುಂದಿನ ದಿನಗಳಲ್ಲಿ ಲವ್ ಸ್ಟೋರಿ ಏನೇನಾಗುತ್ತೆ ಅಂತ. ಆಮೇಲೆ ಇನ್ನೊಂದು ಆಶ್ಚರ್ಯವಾಗಿರುವಂಥ ವಿಷಯ ಅಂತಂದರೆ, ಯಾರು ನಮ್ಮ ಸೂರಜ್ಜು ರಘು ಇಬ್ಬರೂ ಕೂಡ ಅಶ್ವಿನಿ ಗೌಡ ಕೈ ಸೇರ್ಬಿಟ್ರಲ್ಲ. ನಾನು ವೈಲ್ಡ್ ಕಾರ್ಡ್ ಎಂಟ್ರಿಗಳಾದರೂ ಸ್ವಲ್ಪ ಜಬರ್ದಸ್ತಾಗಿರ್ತಾರೆ ಅಂತ ಮಾಡಿದ್ದೆ, ಎಲ್ಲರೂ ಅಶ್ವಿನಿ ಗೌಡ ಕೀ ಕೊಡೋ ಗೊಂಬೆ ಆಗ್ತಾರೆ ಅಂತ ಗೊತ್ತಿಲ್ಲ. ಇದು ನನಗೆ ತುಂಬ ಬೇಜಾರಾಯಿತು. ಗೊತ್ತಿಲ್ಲ ನನಗೆ ಯಾಕೆ ಅಶ್ವಿನಿ ಗೌಡಂಗೆ ಎಲ್ಲರೂ ಸಲಾಮ್ ಹೊಡಿತಾ ಇದ್ದಾರೆ, ಏನು ಅಂತ ಅರ್ಥನೇ ಆಗ್ತಿಲ್ಲ. ನಿಮಗೆ ಯಾರಿಗಾದರೂ ಅರ್ಥ ಆದರೆ ನನಗೆ ಹೇಳಿ. ಒಟ್ಟಾರೆಯಾಗಿ ಈ ಸಂಡೇ ಎಪಿಸೋಡ್ ನೋಡಿದಾಗ ಸುದೀಪ್ ಸರ್ ಅವರು ನಗ್ನಗ್ತಾನೇ ಎಪಿಸೋಡ್ ಮುಗಿಸಿದ್ರು. ಇಲ್ಲಿ ಸುದೀಪ್ ಸರ್ ಅವರ ಪಾತ್ರ ಏನು ಅಂತ ನನ್ನನ್ನು ಕೇಳೋದಾದರೆ, ಸುದೀಪ್ ಸರ್ ಅವ್ರು ಯಾಕೋ ಯಾರಿಗೂ ದಂಡಿಸೋ ಅಂತಹ ಒಂದು ಇದರಲ್ಲಿಲ್ಲ, ಎಲ್ಲರನ್ನೂ ಹಂಗೆ ಸುಗಮವಾಗಿ ತಣ್ಣಗೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮೇನ್ ರೀಸನ್ನು ಕಂಟೆಂಟ್ ಇದ್ದರೂ ಇರ್ಬೋದು. ಯಾಕೆ ದಂಡಿಸಿದ್ರೆ ಇವರು ಕಂಟೆಂಟ್ ಕೊಡಲಿಲ್ಲ ಅಂದರೆ ಪ್ರಾಬ್ಲಮ್ಮು ಅಂತೇಳಿ ಅವರೇನು ವಿಷಯಗಳು ಮಾತಾಡ್ತಿಲ್ಲ. ನಾಳೆ ನೋಡೋಣ, ಮಂಡೇ ನಾಮಿನೇಷನ್ ಡೇ. ಆಲ್ರೆಡಿ ಎರಡು ಟೀಮ್ ಆಗಿದೆ. ಈ ಎರಡು ಟೀಮು ಖಂಡಿತವಾಗ್ಲೂ ಮತ್ತೆ ಛಿದ್ರ ಛಿದ್ರ ಆಗುತ್ತೆ. ಏಕೆಂದರೆ ಅಶ್ವಿನಿ ಗೌಡ ಅವ್ರ ಜೊತೆ ಯಾರಿದ್ದಾರೆ ಅವ್ರನ್ನ ಅವ್ರು ಯಾವಾಗ ಬೇಕಾದರೂ ಕೈ ಬಿಡ್ತಾರೆ ಅವ್ರ ಮೇಲೆ ಬರೋಕ್ಕೆ. ಇದು ನನಗೆ ಗೊತ್ತಿರೋ ಅಂಥ ವಿಷಯ. ಈ ಉಳಿದಂತಹ ಕಂಟೆಸ್ಟೆಂಟುಗಳು ಅವ್ರಿಗೆ ಪೈಪೋಟಿ ಕೊಡಬೇಕು. ಅವ್ರನ್ನ ಹೆಂಗೆ ಅಂತಂದರೆ, ನೀನೇ ಅಲ್ಲ ಕಣಮ್ಮ, ನಾವು ಬಿಗ್ ಬಾಸ್ ಕಂಟೆಸ್ಟೆಂಟು ಅಂತೇಳಿ ಅಶ್ವಿನಿ ಗೌಡನ ಸೈಡಿಗಿಡೋ ಕೆಲಸ ಮಾಡಿದರೆ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಖಂಡಿತವಾಗ್ಲೂ ಅವರು ಕೂಡ ಮುಂಚೂಣಿಗೆ ಬರ್ತಾರೆ, ಅವರು ಕೂಡ ಫ್ರೇಮಲ್ಲಿ ಕಾಣಿಸ್ಕೊಳ್ತಾರೆ ಅಂತೀನಿ. ಭಾನುವಾರದ ಎಪಿಸೋಡು ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಏನೇ ಹೇಳಿದ್ರು ಕೂಡ ನನ್ನ ಅನಿಸಿಕೆ ಆಯಿತಾ, ನನ್ನ ಅಭಿಪ್ರಾಯ, ನನ್ನ ಇಷ್ಟು ವರ್ಷದ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸನ್ನು ನಾನು ನಿಮಗೆ ಹೇಳ್ತೀನಿ. ನನಗೆ ಇನ್ನೊಂದೇನು ಗೊತ್ತಾ, ನಾನು ಏನಿದೆ ಅದನ್ನು ಚಾಚು ತಪ್ಪದೆ ಹೇಳ್ತೀನಿ. ನನಗೇನು ಭಯ ಇಲ್ಲ ನನಗೆ. ನಾನು ಎಲ್ಲರ ಬಗ್ಗೆನೂ ನಾನು ಹೇಳ್ತಿರೋದು. ನನಗೆ ಈ ಸರಿ ಏನು ಗೊತ್ತಾ, ಒಂದು ಅಶ್ವಿನಿ ಗೌಡನ್ನ ಎಲ್ಲರೂ ಸೇರಿ ಹೀರೋ ಮಾಡಿದಿರಲ್ವಾ, ಅದು ನನಗೆ ಬೇಜಾರಾಗ. ಅಲ್ಲಿರುವ ಕಂಟೆಸ್ಟೆಂಟುಗಳೇ ಅಶ್ವಿನಿ ಗೌಡನ ಹೀರೋ ಮಾಡಿಬಿಟ್ಟಿದ್ದಾರೆ. ನನಗೆ ಇದನ್ನ ನೆನೆಸ್ಕೊಂಡಾಗ ನಂಗೆ ತಲೆಕೆಡುತ್ತೆ, ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ನನ್ನ ರಿವ್ಯೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.